ಆ ಘಾತಕ ವ್ಯಕ್ತಿ ಅನಿಲ್ ರಾ ಎಲ್ಲಿದ್ದಾನೆ ಅಂತ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲ, ಆದ್ರೆ ನನಗ್ ಗೊತ್ತು.
ವೀರಸ್ವಾಮಿ ಇದನ್ನು ಗಮನಿಸ್ಬಿಟ್ಟಿದ್ದಾರೆ. ಈ ಪಿಕ್ಚರ್ನಿಂದ ನೀನು ಎಲ್ಲೆಲ್ಲಿಗೂ ಹೊರಟೋಗ್ತೀಯ. ಒಂದು ಕೀ ತೆಗೆದುಕೊಟ್ರು, ಇದು ನಾನು ಉಪಯೋಗಿಸ್ತಿರೋ ಅಂಬಾಸಡರ್ ಕಾರು, ಈ ಕಾರ್ನ ಯೋಗ್ಯರಿಗೆ ಕೊಡಬೇಕು ಅಂತ ನನಗನ್ಸಿತ್ತು, ನೀನೇ ಸಿಕ್ಕಿದ್ಯಾ. ಸಣ್ಣ ಆನಂದ ಬಾಷ್ಪ ಬಂತು.
ಚಳಿ ಚಳಿ ತಾಳೆನು ಈ ಚಳಿಯ.
ಮದುವೆ ಹುಡುಗಿಯನ್ನು ನಾನು ಕಣ್ಣಿಂದ ಕರೆಕ್ಟಾಗಿ ನೋಡಿದ್ದು ಧಾರೆ ಮುಹೂರ್ತ ಶಾಸ್ತ್ರೋಕ್ತವಾಗಿ ಆಯ್ತು. ಅವ್ರ ಊರಿನಲ್ಲಿ ಹಳ್ಳಿನಲ್ಲೇ ಮನೆ ಮುಂದೆನೆ ಚಪ್ರ ಹಾಕಿ ಅದು ಅದೇ ಮಾಮೂಲಿ ಎಲ್ಲ ಮಾಡ್ತಾರಲ್ಲ. ಆವಾಗ ನಾವು ಇಲ್ಲಿಂದ ಹೋಗಿದ್ದು ಒಂದು ಬಸ್ ಜನ ಅಷ್ಟೇ. ನನಗೆ ಅವಾಗಲೂ ಸ್ಟಾರ್ ವ್ಯಾಲ್ಯೂ ಇಲ್ಲ ಅಲ್ಲಿ, ಅಂದರೆ ಹೋಗ್ತಿಲ್ಲ ನಾನು. ಅಷ್ಟೊತ್ತಿಗೆ ಪಿಕ್ಚರ್ ಮಾಡ್ಬಿಟ್ಟಿದ್ದೀನಿ ಚಕ್ರವ್ಯೂಹದೆಲ್ಲ. ಅವ್ರು ಯಾರನ್ನೂ ಕರೀಲ್ಲ, ಬರೀ ರಂಗಭೂಮಿ ನಟರನ್ನ ನಾನು ಕರ್ಕೊಂಡು ಸರಳವಾಗಿರ್ಬೇಕು ಅನ್ನೋದು ನನ್ನ ಮನಸ್ಸು ಅವತ್ತಿಂದ ಇದ್ದಿದ್ದು. ಯಾರಿಗೂ ಹೇಳೋಕ್ಕೋಗಿಲ್ಲ. ನಮ್ಮ ಈ ತಂಡನೇ, ರಾಜಾರಾಮ್ ತಂಡ, ರಿಚರ್ಡ್ ಗಿಚರ್ಡ್ ಅಂತ ಇದ್ರಲ್ಲ ಅವರೆಲ್ಲ ಬಂದರು ಬಸ್ಸಲ್ಲಿ. ಏನು ಮಾಡ್ತೀವಿ ನಾವು, ಶಾಸ್ತ್ರಕ್ಕೆ ಅಡ್ಡಿನೂ ಮಾಡಲ್ಲ, ಬೇಜಾರು ಮಾಡ್ಕೊಳ್ಳೋದು, ಕೆಲವು ಬೀಗರುಗಳೆಲ್ಲ ಇರಿಟ್, ಆಮೇಲೆ ಇದಿಲ್ಲದೆ ಇದ್ರೆ ನಾವು ತಾಲೂಕು ಅದಕ್ಕೆ ಬಟ್ಟಕ್ಕೆ ಬರಲ್ಲ ಅಂತ ಏನೋ ಅದಕ್ಕೆ ಏನು ಕೊಟ್ಟಿರಲಿ ಅವ್ರು ಕೊಡದೇ ಇರಲಿ, ಮದುವೆ ಮಾಡ್ಕೊಂಬರ ನಡ್ರಿ ಅಷ್ಟೇ.
ನಮ್ಗೆ ಇದರ ನಂಬಿಕೆ ಇಲ್ಲ ಅನ್ನೋದು.
ಅವ್ರು ಹಿಂಗಿದೆ ಹಿಂಗಿದೆ ದೇವಸ್ಥಾನಕ್ಕೆ ಹೋಗ್ಬೇಕು, ಹುಡುಕೆ ಹುಡುಕೆ ನಡಿಬೇಕು ಅಂತ ಒಂದು ಕೊಡೆ ಕೊಡೆ ಮೇಲೆ ಒಂದು ಬಟ್ಟೆ ಹಾಕೊಂಡು ಎಲ್ಲ ಹಿಡ್ಕೊಂಬತ್ತಾರೆ ಗೊತ್ತಾ. ಸರಿ ಹಿಡ್ಕೊಳ್ಳಿ ಬೇಡ ಅಂದ್ರೆ ಈ ನಮ್ಮ ರಾಜಾರಾಮ ನಾಟಕದವರೆಲ್ಲ ಅವರೇ ಹಿಡ್ಕೊಂಡು ಓಡಾಡೋಕೆ ಶುರು ಮಾಡ್ಬಿಟ್ಟಿದ್ರು ಜೊತೆಲಿ ಹೋಗೋದು ಅದೆಲ್ಲ ಮಾಡೋದು. ಮುಹೂರ್ತದ ಟೈಮ್ನಲ್ಲಿ ಅದು ಇಬ್ಬರು ಬೆವತ್ತು ಬಿಟ್ಟಿದ್ದೀವಿ ಸೆಕೆ ಆ ಜಾಗದಲ್ಲಿ. ಅಬ್ಬ ಪರದೆ ತೆಗೆದಾಗ ಹುಡುಗಿ ಅದು ಪೂರ್ತಿ ಹಿಂಗಿದ್ಲು. ನಾನು ನೋಡಿದೆ, ಅಂದರೆ ಒಂದು ರೀತಿಯ ರೂಪ, ನನ್ನ ಹುಡುಗಿ ಯಾರು ಅಂತ ಗೊತ್ತಾಯ್ತಲ್ಲಿ. ಮಾತುಕತೆ ಇಲ್ಲವೇ ಇಲ್ಲ.
ಸೊ ಈ ಫಿಕ್ಸ್ ಆದಮೇಲೆ ಮಾತಾಡಿಲ್ಲ ನೀವು?
ನಾನು ಮಾತಾಡ್ತೀನಿ ಅವ್ರ ಜೊತೆ, ಅವ್ರ ಜೊತೆ ಅವೆಲ್ಲ ಏನು ಪದ್ಧತಿನೇ ಇಲ್ಲವೇ ಇಲ್ಲ.
ಈ ಫಿಕ್ಸ್ ಆದಮೇಲೆ ಮದುವೆ ಟೈಮ್ ಗ್ಯಾಪಲ್ಲಿ
ನಮ್ಮ ಮನೆಯವರೆಲ್ಲ ಹೋದರು, ಫಿಕ್ಸ್ ಮಾಡ್ಕೊಂಡು ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಸರಳವಾಗಿ ಮದುವೆ. ನಾವು ಜಾಸ್ತಿ ಜನ ಕರ್ಕೊಂಬರಲ್ಲ, ನಿಮ್ಮೂರಲ್ಲೂ ಜಾಸ್ತಿ ಜನ ಹೇಳ್ಬೇಡಿ ಮದುವೆ. ರಿಸೆಪ್ಷನ್ ಮಾತ್ರ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಬೆಂಗಳೂರಲ್ಲಿ ಮಾಡ್ಕೋತೀವಿ, ನೀವು ತಲೆ ಕೆಡಿಸ್ಕೊಬೇಡಿ, ಅದಕ್ಕೆ ಐದು ಪೈಸೆ ನೀವು ಖರ್ಚು ಮಾಡಬೇಡಿ ಅಂತ ಒಪ್ಪಂದ ಆಯಿತು. ಬಹುತೇಕ ಅವತ್ತು ಶಾಸ್ತ್ರ ಅಂತ ಏನೋ ಮಾಡ್ತಾರೆ, ಇದು ಕೂರಿಸ್ತಾರೆ ಬೆಂಚಲ್ಲಿ ರಿಸೆಪ್ಷನ್. ಅಲ್ಲಿ ರಿಸೆಪ್ಷನ್ ಅಂದ್ರೆ ನಿಮ್ಮ ಥರ ಅಲ್ಲ, ಒಂದು ಎರಡು ಕಾಲ ಮೂರು ಕಾಲಿಂದ ಬೆಂಚ್ ಇರ್ತದೆ, ಬಿದ್ದು ಮುರಿದೋಗಿರೋ ಅದ್ರ ಮೇಲೆ ಎಲ್ಲ ತಿಂಡಿ ಎಲ್ಲ ಇಟ್ಟಿರ್ತಾರೆ. ಇನ್ನೊಂದು ಚೇರ್, ಎರಡು ಚೇರ್ಗೆ ಬೆಡ್ಶೀಟ್ ಹೊದಿಸಿರ್ತಾರೆ, ಶೃಂಗಾರ ಮಾಡೋದು ಅದು. ಅದ್ರ ಮೇಲೆ ಕೂತ್ಕೊಂಡು ಊರಲ್ಲೆಲ್ಲ ಬಂದು ಆಸೆ ಮಾಡಿ ಹಾಡು ಹೇಳೋರು, ಇವರೆಲ್ಲ ಕೂತಿರ್ತಾರೆ. ಹಾಗಾಗಿ ಆವಾಗ ನೋಡ್ತಿದ್ರು. ಸ್ವಲ್ಪ ಮತ್ತೆ ನನ್ನ ಸ್ನೇಹಿತ ಪರಿಚಯ ಮಾಡ್ಬೇಕು ಯಾರನ್ನ ಬಂದಾಗ, ರಾಜಾರಾಮು ಇವರು, ಹಾಂ ಹಾಗೆ ಅಷ್ಟೇ. ಅವ್ರದನ್ನು ಕತೆ ಮುಗಿಸ್ಕೊಂಡು ಹೊರಟು ಬಂದ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಇಲ್ಲಿ ಚಂದ್ರಶೇಖರ ಕಲ್ಯಾಣ ಮಂಟಪ ಅಂತ ಬಸವನಗುಡಿಲಿದೆ ನೋಡಿ, ಭಾರತ ಚಂದ್ರಶೇಖರ ಭಾರತಿ ಕಲ್ಯಾಣ ಮಂಟಪ ಅಂತಲೇ ಒಂದಿದೆ. ಅದು ಸುಮಾರು ಅದು ಅಂತ ಹೆವಿ ಕಾಸ್ಟ್ಲಿ ಇದಲ್ಲ ಆ ಕಾಲದಲ್ಲಿ. ಅಲ್ಲಿ ಮದುವೆನ ಹೊಸ ಮೆಥಡ್ನಲ್ಲಿ ಮಾಡ್ಕೊಂಡಿದ್ದೆ ಅಂದರೆ ನಾವು ಸಿನಿಮಾದವರೆಲ್ಲ ಅಂದ್ಬಿಟ್ಟು ಆ ಇದ್ರದ ಮೇಲೆ ಸ್ಟೇಜು ಡೆಕೋರೇಷನ್ ಇಲ್ಲ, ದೊಡ್ಡ ಹಾಲ್ನಲ್ಲಿ ಸೆಂಟ್ರ್ನಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಹಾಕ್ಬಿಟ್ಟು ಅಲ್ಲಿ ಕೂತಿರೋದು. ಬಂದವರು ಸುತ್ತ ಬಂದು ಯಾರು ಬೇಕಾದ್ರೂ ಮಾತಾಡ್ಸ್ಕೊಂಡು ಹೋಗುವಂಥದ್ದು.
ಒಂದು ದಾರಿಲ್ ಬಾ ಎಲ್ಲ.
ಈಗ ಅದು ಕುಯ್ಯು ನಿಂತ್ಕೊಳ್ಳಿ ಅವೆಲ್ಲ ಇಲ್ವಲ್ಲ, ನಾಲ್ಕು ಕಡೆನೂ ಮಾತಾಡ್ಬೋದು, ಎಲ್ಲನ ಬಂದ್ಕೊಂಡು ಹೋಗ್ಲಿ.
ಆ ಥರದ್ದೊಂದರೆ ನಮ್ಮ ರಾಜಾರಾಮ್ ಥಿಯೇಟ್ರ್ನವರೆಲ್ಲ ಅವರೆಲ್ಲ. ಆವಾಗ ನನ್ನ ಅದ್ಧೂರಿತನ ಅವ್ರಿಗೆ ಗೊತ್ತಾಗಿದ್ದು, ಇವ್ರಿಗೂ ಕೂಡ. ಅಂದರೆ ವೀರಸ್ವಾಮಿಯವರು ಬಂದರು, ರವಿಚಂದ್ರನ್ ಬಂದರು, ಅಂಬರೀಷ್ ಬಂದರು, ಆಮೇಲೆ ಸೋಮಶೇಖರ್ ಬಂದರು, ಸುಂದರರಾಜ್ ಬಂದ, ಗಡಕಲ್ಗಳು, ಏನಾದ್ರು ಒಂದು ವರ್ಷ ನನ್ಗೆ ಯಾರು ಕಾಂಟ್ಯಾಕ್ಟ್ ಆಗೋಗಿತ್ತು ಅಷ್ಟೊತ್ತಿಗೆ ಸಿನಿಮಾಗಳು ಮಾಡ್ತಿದ್ದಲ್ಲ.
ನಿಮ್ಮ ಮಾವನವ್ರಿಗೆ.
ಅವರೆಲ್ಲ ಬಂದ ತಕ್ಷಣ ಇಡೀ ಊರಿನವ್ರಿಗೆ ಒಂದು ಹಬ್ಬದ ಥರ ವಾತಾವರಣ ಆಯಿತು. ಅಲ್ಲಿ ಮುಗಿಸ್ಕೊಂಡು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗಿದ್ದು ನಾವು ಮೊದಲು. ಅದು ಎಲ್ಲ ಆಯಿತು. ಅಲ್ಲೇ ಅವ್ರದ್ದು ಪೂಜೆ ಫಸ್ಟ್ ನೈಟ್ ಅಂತ ಅಲ್ಲಿ ಅವ್ರ ಊರಿನಲ್ಲೇ ಆಗುತ್ತೆ, ಅದೆಲ್ಲ ಆಯಿತು. ಇದು ಸುಂದರಿಯನ್ನು ನಾನು ಪಡ್ಕೊಂಡು ಬಂದಂಥ ಉಪ್ಪಿಟ್ಟಿನ ಕತೆ, ಗೊತ್ತಾಯ್ತಾ? ಹಾಗಾಗಿ ಇವತ್ತು ನನಗೆ ಉಪ್ಪಿಟ್ಟು ವಿದೇಶಕ್ಕೆ ಹೋಗಲಿ, ಈ ಊರಲ್ಲಿರಲಿ, ಎಲ್ಲಾದರೂ ಹೋಗಲಿ, ಯಾರ ಮನೆಯನ್ನಾಗಲಿ ಅದು ಮಾಡಿದ್ದಾರೆ ಅಂದ ತಕ್ಷಣ ಫಸ್ಟು ಏನು ಹಸಿವಿರಲಿ ಇಲ್ಲದೆ ಇರಲಿ ತಿಂತೀನಿ ನಾನು. ಬಟ್ ಅದಕ್ಕೊಂದು ಅಡಿಷನ್ ಕೇಳ್ಬಿಡ್ತೀನಿ, ಬರೀ ಉಪ್ಪಿಟ್ಟು ಅಷ್ಟು ತೃಪ್ತಿ ಸಿಗಲ್ಲ ಅಂತ ವರ್ಣನೆ ಬೇರೆ ಮಾಡ್ತೀನಿ. ಒಂದು ಉಪ್ಪಿನಕಾಯಿ ಇದ್ರೆ ಕೊಡಿ, ಒಂದು ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಮೊಸರು ಕೊಡಿ, ಚೌಚೌ ಇದ್ರೆ ಉದುರಿಸ್ಬೋದು ಅದ್ರ ಮೇಲೆ, ಈ ಥರದ್ದೆಲ್ಲ ಮಾಡಿ ಮಾಡ್ತೀನಿ.
ಮೋಹ ಮೋಹನ್ ರಸಿಕರು ನೀವು.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
So from that eighty three June
ನಲ್ವತ್ತೊಂದು ವರ್ಷ, ನಲವತ್ತೆರಡು ವರ್ಷ ಆಯಿತು.
ಮದುವೆ ಆಯಿತು. ಆಗಿದ್ದರೆ ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು, ಬಿಟ್ಟೆ ಹೊಟ್ಟರೆ ಒಂದು ದಿವಸ ನಾವು ಕೈ ಮಾಡೋದಾಗಲಿ, ಒಂದು ದಿವಸ ಪೀಕ್ ಹೋಗೋದಾಗಲಿ, ಮನೆ ಬಿಟ್ಟು ಹೋಗು ಅಂತ ಅವ್ರು ಹೇಳೋದ, ಹೋಗ್ತೀನಿ ಅಂತ ಅವ್ರು ಹೇಳೋದ, ಇಂಥದ್ದೇನೂ ನಡೆದೇ ಇಲ್ಲಪ್ಪ. ಅದು ಹೆಂಗೆ ಗೊತ್ತಿಲ್ಲ. ಅವ್ರ ವಿದ್ಯಾಭ್ಯಾಸನೇ ಬೇರೆ, ನನ್ನ ವಿದ್ಯಾಭ್ಯಾಸನೇ ಬೇರೆ, ಅವ್ರ ವ್ಯವಹಾರ ಒಂದೇ ಸಮಾಜ ಅನ್ನೋದೊಂದು ಬಿಟ್ಟರೆ. ಆಮೇಲೆ ಅವ್ರ ಅಕ್ಕ ತಂಗಿದಿರು ಅಷ್ಟೇ ಚೆನ್ನಾಗಿ ಕ್ಲೋಸಾಗಿ ನಮಗೆ ಬರ್ತಾರೆ ಹೋಗ್ತಾರೆ, ಎಲ್ಲ ಆಯಿತು. ಇದು ಒಂದು ಭಾಗ. ಸ್ವಲ್ಪ ದಿವಸ ಎರಡು ಮೂರು ತಿಂಗಳಾಯಿತು. ಶಾಸ್ತ್ರಗಳೆಲ್ಲ ಆದಮೇಲೆ ನಡೆದ ಘಟನೆ. ಊರಿಂದ ಬಸ್ನಲ್ಲೇ ಬರ್ತಿದ್ದೋ ನಾವು. ಇನ್ನು ನಮ್ಮ ಕಾರ್ಗಿರೋವೆಲ್ಲ ಪಿಕ್ಚರ್ ಇನ್ನೂ ರಿಲೀಸ್ ಆಗಿರಲಿಲ್ಲ. ನೂರು ದಿವಸ ಆದಮೇಲೆ ಅದಕ್ಕೆ ಹೆಚ್ಚು ಇದು ಸಿಕ್ಬಿಟ್ಟಿದ್ದು, ಸ್ಟಾರ್ ಆಗಿದ್ದು.
ಸ್ಟಾರ್ ಆಗಿದ್ದು.
ಅವಾಗಲೇ ಒಂದು ಕೀ, ಕಾರ್ ಕೀ ಎಲ್ಲ ಕೊಟ್ಟಿದ್ದು ವೀರಸ್ವಾಮಿ ಅವರು. ಆಮೇಲೆ ಬಸ್ಸಲ್ಲಿ ಹೋಗಿ ಬಂದು ಬೇಕಾದ್ರೆ ನಮ್ಮ ಮನೆ ಇರೋದು, ನಮ್ಮ ಅಕ್ಕವ್ರ ಮನೆ ಇರೋದು ಇದು ಚಾಮರಾಜಪೇಟೆ ಇದ್ದಿದ್ದಿಲ್ಲ ಸರ್, ರಾಷ್ಟ್ರೋತ್ಥಾನ ಪರಿಷತ್ತು, ಆ ಏರಿಯಾದಲ್ಲಿ ಮಾಡಿ ಮೇಲೆ ಬಾಡಿಗೆ ಮನೆ.
ಯಾವ್ದು ನಿಮ್ಮ ಅಕ್ಕವ್ರದ್ದು?
ನಮ್ಮ ಅಕ್ಕ ಒಬ್ಬಕ್ಕ ಅಲ್ಲಿ
ಓ, ನಿಮ್ಮ ಕಲಾಗಂಗೋತ್ರಿ ನಿಮ್ಮ ಆಫೀಸ್ ಅಲ್ಲೆಲ್ಲೋ ಇತ್ತು ಅಂತ ಹೇಳಿದ್ರಿ.
ಅಲ್ಲೇ ಪಕ್ಕದಲ್ಲಿ ಅದು ಅದು ಇಲ್ಲಿ ಹೆಗ್ಣಗಳೆಲ್ಲ ವಾಸ ಮಾಡ್ತಿದ್ವಲ್ಲ, ಅದರ ಏರಿಯಾದಲ್ಲೇ ಇವ್ರ ರೂಮ್ ಇದ್ದಿದ್ದು, ಒಬ್ಬ ಒಬ್ಬಕ್ಕನ ಮನೆ.
ಹೊಸದು ಓಪನ್ ಹಾಲು
ಸೊ ಅಲ್ಲಿಗೆ ಕ ಹೋಗೋದು ನಾನು. ಬಸ್ಸು ಗುಡಿಗೆ ಬಸ್ ಬರ್ತಿತ್ತು ಆವಾಗ, ಡೈರೆಕ್ಟ್ ಬಸ್ಸು, ಪ್ರೈವೇಟ್ ಬಸ್ಗಳು ಬರೋವಲ್ಲ ತುಮಕೂರಿಂದ.
ಮೆಜೆಸ್ಟಿಕ್ಕಿಂದ. ಓ, ತುಮಕೂರು ಡೈರೆಕ್ಟ್ರು.
ಇದು ಸಿರಾ ಸಿರಾ ಇವ್ರ ಮನೆ, ಮಾವನ ಮನೆಯಿಂದ ಬ್ಯಾಗ್ ಹಿಡ್ಕೊಂಡು ಆವಾಗ ಸಿಗರೇಟ್ ಸೇದೋದು ಇವರು ಹೇಳ್ಬಿಟ್ಟಿದ್ದೆ, ಏನಾರ ಬೈಕಂಡ್ಲಿ ಅಂತ ಅಂದ್ಬಿಟ್ಟು, ಕದ್ದು ಗಿದ್ದು ಮಾಡೋದು ಬೇಡ ಅಂತ. ಇನ್ನು ಅವರು ಅದನ್ನು ಕಮ್ಯಾಂಡ್ ಮಾಡೋ ಸ್ಥಿತಿಗೆ ಇನ್ನೂ ಸಂಬಂಧ ಬೆಳೆದಿಲ್ವಲ್ಲ ನಮ್ಮದು.
ಹಾಂ.
ಭಯ, ಬೆಂಗಳೂರೇ ಭಯ ಇದೆಯಲ್ಲ ಇನ್ನು ಅವ್ರಿಗೆ. ಫಸ್ಟ್ ಟೈಮು ಕರ್ಕೊಂಬಂದಿದ್ದೀನಿ ಬೆಂಗಳೂರಿಗೆ ರಿಸೆಪ್ಷನ್ ಆದಮೇಲೆ.
ಸೊ ಮೇಡಮ್ ಅವರು ಬೆಂಗಳೂರಿಗೆ ಬಂದಿಲ್ಲ,
ಬಂದೇ ಇರಲಿಲ್ಲ. ಏನಕ್ಕೆ ಬರ್ತಾರೆ ಅವರು? ಪ್ರಾಮಾಣಿಕವಾಗಿ ಬಂದಿರಲಿಲ್ಲ ಅವರು. ಬಂದು ತುಮಕೂರು ಅವ್ರದ್ದು ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಪಟ್ಟಣ ನೋಡ್ಕೊಂಬಂದಿರೋಂಥದ್ದು.
ದೊಡ್ಡ ಪಟ್ಟಣ.
ಸಿಟಿಗೆ ಬಂದರು ಸ್ವಲ್ಪ ಗಾಬರಿ, ನಾವು ಹೆಂಗೆ ಹೇಳಿದ್ರೆ ಹಂಗೆ ಕೇಳೋರು ಪಾಪ.
ಆಮೇಲೆ ಬಸವನಗುಡಿ ಗುಟ್ಟಳ್ಳಿ ಹತ್ರ ಇಳಿದೋ, ಗುಟ್ಟಳ್ಳಿ ಇಳಿದ ಮೇಲೆ ಅಲ್ಲಿಂದ ಒಂದು ಆಟೋ ಗೀಟೋ ಕಾಯ್ಬೇಕಲ್ಲ, ಈ ನಮ್ಮನೆ ಮದುವೆ ಆಗಿದ್ದೀನಿ ಈಗ ನಾನು ಸ್ವಲ್ಪ ಖರ್ಚು ಮಾಡ್ಕೊಂಡು ಹೋಗೋಣ ಅಂತ ಆಟೋ ಮಾತಾಡ್ಕೊಂಡು ನಿಂತ್ಕೊಳ್ಳೋದ್ರೊಳಗಾಗಿ ಒಂದೇ ಒಂದು ನಿಮಿಷ ಇರು ಅಂತ ಒಂದು ಐದು ಅಡಿ ದೂರ ಹೋಗಿ ಸಿಗರೇಟ್ ಹಚ್ಕೊಂಡೆ.
ಗುಟ್ಟಳ್ಳಿ ನಡ್ಕೊಂಡು ಹೋಗೋದು ಯಾಕೆ ಅಂತ
ಅವಳಿಗೆ ಸುಮಾರು ಹಿಂಸೆ ಆಗೋದು ಬೇಡ ಇದ್ರದಲ್ಲ ಅಂತ ನೀನು ಹೇಳ್ದಂಗೆ ಪಾಪ ಅವನು ಅಷ್ಟೊತ್ತಿಗೆ ಇನ್ಯಾರು ಹಲೋ ಚಂದ್ರಶೇಖರ್ ಅಂತ ಅಂದರು. ಯಾರೋ ಸ್ನೇಹಿತರು ಸಿಕ್ಕಿದ್ರು, ಅವರು ಬಂದರು, ಅವರು ಮಾತಾಡ್ಕೊಂಡು ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಇನ್ನೊಂದು ಐದಾರು ಅಡಿ ಮಾತಾಡ್ಕೊಂಡು ಏನೋ ವಿಷಯಗಳು ಅದು. ಇವ್ರು ನಿಂತಿದ್ದಾರೆ, ನಾನು ಅಲ್ಲಿ ನಿಂತಿದ್ದೀನಿ, ಆಟೋ ಕಾಯ್ತಾ ಇದ್ದೀನಿ. ಸರಿ, ಇಷ್ಟು ಸಿಗರೇಟ್ ಮುಗಿಯತಕ್ಕ ಮಾತಾಡ್ದೋ, ಈ ಇಷ್ಟರೊಳಗಡೆ ಹೆಂಡ್ತಿ ಮರ್ತೋದ್ಲು. ಅಲ್ರಿ, ಫಸ್ಟ್ ಟೈಮ್ ಮದುವೆ ಆಗಿರೋದಲ್ವ, ಹೆಂಗೆ ಗೊತ್ತಾಗುತ್ತೆ? ಹೆಂಡ್ತಿ ಇರೋದೇ ಪ್ರಾಧಾವಾಸದಲ್ವ ನಮಗಲ್ಲಿ. ಮರ್ತೆ ಅಂದರೆ ಅಬ್ಸೆಂಟ್ ಮೈಂಡ್ ಇರ್ತಾರೆ. ಆಯಿತು ಆಟೋ ಅಂತ ಹೇಳ್ದ, ಬರ್ತೀನಿ ಗುರುವೆ ಅಂತ ಅವ್ನು ಅವನು ಹೊರಟೋದ. ಹಿಂಗೆ ನಿಲ್ಲಿಸ್ದೆ, ಒಳ್ಳೆ ಕತ್ಕೊಂಬಿಟ್ಟೆ. ಕತ್ಕೊಂಡು ಹೊರಡ್ಬೇಕು ಇನ್ನೇನು, ಕಿರ್ಚ್ಕೊಂಡಿದ್ದಾರೆ ಇವರು. ಹ್ಞೂ ರೀ ರೀ ಹಲೋ ಇದೇನೋ ಏನೋ ಅಂದಿದ್ದಾರಲ್ಲಿ, ಇದಕ್ಕೆ ಒಂದು ಧ್ವನಿ ಜೋರು ಜೋರು. ಇವನು ಮುಸಲ್ಮಾನರು ಡ್ರೈವರು ಹೆಂಗೆ ನೋಡಿದ ಸರ್, ಇದೇನು ಕೈ ತೋರಿಸ್ಕೊಂಡು ಅಳ್ತಾ ಇದ್ದಾರೆ ನೋಡಿ ಯಾರು ಹೆಂಗಸು ಅಂತಂದು.
ಡ್ರೈವರು
ಹೌದಾ, ಅವನು ಗೊತ್ತಾಗಿಲ್ಲ. ಹಿಂಗೆ ಬಗ್ಗೆ ನೋಡಿ, ಅಯ್ಯೋ ನನ್ನ ಹೆಂಡ್ತಿಯಾ, ನನ್ನ ಹೆಂಡ್ತಿ ಕಡೆಯ ಭಾಳ ಚೆನ್ನಾಗಿತ್ತು. ಆಮೇಲೆ ಗಾಡಿ ಅವನು ಬಾಮ್ಮ ಅಂತ ಕರೆದ, ತುಂಬ ಪ್ರೀತಿಯಿಂದ ಮಗಳನ್ನ ಕರೆದಂಗೆ ಕರೆದು ಕುಂಡ್ರಿಸ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ನನ್ನೊಂದ್ಸರಿ ಗುರು ಅಂತ ನೋಡಿ ಆಯಮ್ಮ ನೋಡಿ, ಮಾನ ಮರ್ಯಾದೆ ಇದೆಯಾ ಸರ್ ನಿಮಗೆ, ಹೆಂಡ್ರನ್ನ ಬಿಟ್ಟು ಹೋಗೋದು ಏನು ಸರ್ ಇದು?
ಬೇಕಂತಾನೆ ಬಿಟ್ಟು ಹೋಗ್ತಾರೆ.
ಹುಡುಗ ಒಬ್ಬ ಅಲ್ಪಸಂಖ್ಯಾತ ವ್ಯಕ್ತಿ ಆತ, ನಾನೊಂದು ಬೇರೆ, ಯಾವುದು ಇಲ್ಲಿ ಬಾಂಧವ್ಯ ನೋಡಿ ಹೆಂಗಿದೆ. ನಮ್ಮ ಚಾಮರಾಜಪೇಟೆ ತನಕ ಬೈದವನೇ ಸರ್, ಪುರುಸೊತ್ತಿಲ್ದಂಗೆ ಬೈದವನೇ, ಯಾರನ್ನೂ ನೋಡಲಿಲ್ಲ ಬಿಡಿ ಸರ್ ಈ ಥರ. ಅದು ಎಲ್ಲಿಂದಲೂ ಬಂದದ್ದು ಹೆಣ್ಣು, ಓ ಜನ ಜೋಪಾನವನ್ನು ನೋಡ್ಕೊಳ್ಳಿ, ಹಿಂಗೆ ಮಾಡಬೇಡಿ, ಲಕ್ಷ್ಮೀ ಇದ್ದಂಗೆ ಇದ್ದಾಳೆ ಅಂತ ಅವನು ವರ್ಣೆ ಬೇರೆ, ನಿಮಗಿಂತ ಹುಡುಗಿನೇ ಸಿಕ್ಕಿರೋದು ಅಪರೂಪ ಅನ್ನೋ ಥರದಲ್ಲಿ ವರ್ಣೆ ಒಯ್ದು ಗಾಡಿ ನಿಲ್ಲಿಸ್ತಾ, ಅದು ಚೆನ್ನಾಗಿದೆ, ಗಾಡಿ ನಿಲ್ಲಿಸ್ತಾ, ಸರಿಯಪ್ಪ ಆಯ್ತಪ್ಪ ತಪ್ಪಾಯ್ತ ಅದು ಹೇಳಿದ್ ಮೂರು ಸತಿ ಹೇಳಿದ್ದೀನಿ ಅವ್ನಿಗೆ, ಆಗೋಗಿದೆ ಇನ್ಮೇಲೆ.
ನಿನ್ನ ಯೋಗ್ಯತೆಗೆ ಸಿಕ್ಕಿರ್ತದೆ ದೊಡ್ಡದು ಅಂತ.
ಅವಳು ಬೈತಾನೆ ಇಲ್ಲ, ಅವಳು ಹೇಳ್ತಾ ಕೂತಿದ್ದಾಳೆ ನನ್ನ ಹೆಂಡ್ತಿ. ಅವಳು ಅಲ್ಲಿ ಇಳಿದು ಸರಿ ನಾವು ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಗೊತ್ತಾಗಿಲ್ಲ ಅಂತ ಹೇಳಿ ಅವ್ನಿಗೆ ದುಡ್ಡು ಕೊಡೋಕೆ, ಯಾರಿಗೆ ದುಡ್ಡು ಬೇಕು ಮೊದಲು ಹೆಂಡ್ರನ್ನ ಸರಿಯಾಗಿ ನೋಡ್ಕೊಳ್ಳಿ. ಟೋಟ್ಲ್ ಸೀರಿಯಸ್ ಆಗಿ ಒಂದು ಕುಟುಂಬದ ಥರ ತೊಗೊಂಡ್ಬಿಟ್ಟ ಸರ್ ಅವರು. ಎಚ್ಚರಿಕೆ ಕೊಟ್ಬಿಟ್ಟು ನೀನು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಮ್ಮ, ಹಾಂ ಅವ್ರು ಕೆಟ್ಟವರೇನಲ್ಲ, ಸ್ವಲ್ಪ ಬೇಜವಾಬ್ದಾರಿತನ ಅಂತ ಮುಸಲ್ಮಾನ ಅಂತ ಕಾಸು ತಗೊಂಡಿಲ್ಲ ಸರ್. ಇದು ಹೆಂಡತಿಯನ್ನು ಬಿಟ್ಟ ಕಥೆ.
ಮದುವೆ ಎರಡು ತಿಂಗಳಿಗೆ
ಆಮೇಲೆ ಆಮೇಲೆ ಬಿಡದಂಗೆ ಹಿಡ್ಕೊಂಡಿದ್ದೀನಿ. ಈಗ ವಿದೇಶಕ್ಕೆ ಹೋದ್ರು ಜೊತೆಲೇ ಇರ್ತಾರೆ, ಎಲ್ಲೂ ಮರ್ತು ಹೋಗೋದಿಲ್ಲ. ಈಗ ನಾನು ಆ ಸ್ಥಿತಿಲಿದ್ದೀನಿ. ಎರಡು ಮೂರು ದಿವಸ ಆದಮೇಲೆ ಈ ಹುಡುಗಿಗೆ ನಂದೇ ವರ್ಲ್ಡ್ ಇದೆಯಲ್ಲ, ಆ ವರ್ಲ್ಡು ಭಾಳ ದೂರ.
ಸಿನಿಮಾ ಜಗತ್ತು, ಆ ಸಿನಿಮಾ ಶೂಟಿಂಗು, ನಾಟಕದ್ದು ಸಂಬಂಧವೇ ಇಲ್ಲದೆ ಇರೋದು ಹಂಗಲ್ಲ. ಆ ಗ್ರಾಮೀಣ ಬೆಳೆದಿರ್ತಕ್ಕಂಥದ್ದು ಒಂದು ಲಿಮಿಟೆಡ್ ನಾಲೆಡ್ಜ್ ಇರ್ತದಲ್ಲ ಆ ಥರದಲ್ಲಿ. ಆಕೆಗೆ ಒಂದು ಆಸೆಗಳಿರ್ತದೆ ಅವ್ರ ಊರಿನಲ್ಲೆಲ್ಲ ಮದುವೆ ಆದವ್ರಿಗೆ ಹೊಸ್ದಾಗಿ ಸಪ್ರೇಟಾಗಿ ಸ್ಕೂಟ್ರ್ ಗೀಟ್ರಲ್ಲಿ ಹೋಗ್ಬೇಕು, ಗಂಡನ ಜೊತೆ ನಡ್ಕೊಂಡು ಹೋಗ್ಬೇಕು, ಫುಟ್ಪಾತ್ನಲ್ಲಿ ಏನೋ ತಿನ್ನಬೇಕು, ಈ ಥರದ್ದೆಲ್ಲ ಕೆಲಸ. ಅದನ್ನು ಮೀರೋಗ್ಬಿಟ್ಟಿದ್ದೀನಿ ನಾನು.
ಓ
ಯಾಯೇ ತಾಂಬರೋ ಅಲ್ಲಿಂದ ಇದನ್ನು ತಾಂಬರೋ ಇದನ್ನು ತೊಗೊಂಬರೋ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದ್ನಲ್ಲ ನನ್ನಾಗಲೇ. ಇದು ನನಗೆ ಗೊತ್ತಿಲ್ಲ. ಸ್ವಲ್ಪ ದಿವಸ ಆದಮೇಲೆ ಮನೇಲಿ ಒಂದು ಸ್ವಲ್ಪ ಡಲ್ಲಿದ್ದಾಗ ಅವಳಿಗೆ ಎಲ್ಲರ ಜೊತೆ ಕೂತ್ಕೊಂಡು ತಿನ್ನೋದಕ್ಕಿಂತ ಗಂಡನ ಜೊತೆ ಸಪ್ರೇಟ್ ಓಡಾಡಬೇಕು, ಅದು ಬೆಂಗಳೂರಿನಲ್ಲಿ ಏನೋ ಥರದಲ್ಲಿ. ಓ, ಅದು ಸ್ವಲ್ಪ ಐಡಿಯಾ ಸಿಕ್ತು ನನಗೆ. ಸರಿ ಸರಿ ಸರಿ, ಕೆಲ ರಜೆ ಹಾಕಿದ್ದೆ ನಾನು ಆವಾಗ. ಸ್ಕೂಟ್ರ್ ಯಾರ್ದೋ ಸ್ಕೂ ನಂಗೆ ಬರೋಲ್ಲ ಸ್ಕೂಟ್ ಬರ್ತಿತ್ತು ಅಂದರೆ ಓಡಿಸಿದ್ದೀನಿ, ನನ್ನ ಹತ್ರ ಇಲ್ಲ ಸ್ಕೂಟ್ರು, ಯಾರ್ದೋ ಸ್ಕೂಟ್ರ್ ಅದರಲ್ಲಿ ಸುಖ ಸಿಗುತ್ತೆ ಅಂತ ಯಾರು ಹೇಳ್ಕೊಟ್ರು ಹಿಂಗೆ ಮನೆಯಲ್ಲಿ. ಹೋಗೋಣ ಸ್ಕೂಟ್ರ್ನಲ್ಲಿ ನಮ್ಮ ಎ ಎಸ್ ಮೂರ್ತಿ ಅವ್ರಿಗೆ ಗೊತ್ತಲ್ಲ ನಿಮಗೆ, ಅವ್ರ ಮೇಲೆ ಕೇರಮ್ ಗೀರಮ್ ಮಾಡೋಕ್ಕೆ ಹೋಗ್ತಿದ್ದೆ ನಾಟಕದ ನಾನು. ಅವರು ನಮ್ಗೆ ಅವ್ರ ಸಂಬಂಧ. ನಮ್ಮ ಬಸವನಗುಡಿಯಿಂದ ಅವ್ರ ಮನೆ ತುಂಬ ಹತ್ರ, ಅದು ಹನುಮಂತ ನಗರ.
ಅಭಿನಯ ತರಂಗ. ಹ್ಞೂ
ಸರಿ ಸ್ಕೂಟ್ರಲ್ಲಿ ಹೋಗೋಣ ಬಾ ಅಂತೇಳಿ ನಮ್ಮ ಮನೆಯವ್ರಿಗೆಲ್ಲ ಹೇಳಿದೆ, ಏ ಹುಷಾರು ಕಣೋ, ಚೆನ್ನಾಗಿ ಕರ್ಕೊಂಡು. ಅವ್ರಿಗೆ ಅನ್ನಿಸ್ತು ಏನು ಆಚೆ ಕರ್ಕೊಂಡು ಹೋಗ್ತಾನೆ ಬಿಡಿ ಅಂತ ಎಲ್ಲ ಕುಂಡ್ರಿಸ್ಕೊಂಡು ಧರ್ಮಸ್ಥಳ ಇದೆ ಇದಿದೆ ಚೌಲ್ಟ್ರಿ ಇದೆಲ್ಲ, ಅಲ್ಲಿ ಬರೋ ಹೊತ್ತಿಗೆ ಅದೇನಾಯಿತು ರಪ್ಪು ಬಿದ್ದು.
ಚೌಲ್ಟ್ರಿ. ಹೌದು,
ಫಸ್ಟ್ ಟೈಮ್ ಬೇರೆ ಕರ್ಕೊಂಡು ಹೋಗ್ತಿರೋದು, ಬಿದ್ದು ಇನ್ನೂ ಗಾಬರಿ ಆಯಮ್ಮನಿಗೆ.
ಚಾಮರಾಜಪೇಟೆಯಿಂದ
ಏನು ಏಟ್ ಏನಾಗಿಲ್ಲ, ಏನು ಸ್ಪೀಡಲ್ಲಿ ಹೋಗ್ತಿದ್ದೆ, ಹದಿನೈದು ಇಪ್ಪತ್ತು ಹೋಗ್ತಿದ್ದೆ ಅಂತ ಕಾಣಿಸ್ತದೆ, ಅದಕ್ಕೆ ಬಿದ್ದಿರೋದು. ಸ್ವಲ್ಪ ಸ್ಪೀಡಾಗಿ ಹೋಗಿದ್ರು ಹೋಗ್ತಿತ್ತೇನೋ ಅದು. ಆಮೇಲೆ ಬಿದ್ದು ಸರಿ ಇಲ್ಲ ತೊಳ್ಕೊಂಡು ಬಂದು ಮನೆಗೆ ನಿಲ್ಲಿಸ್ಬಿಟ್ಟು ಹೋಲಿ ಬಿಡಮ್ಮ ಅಂತ ತಿರ್ಗಿ ಅವ್ರ ಮನೆಗೆ ಹೋಗಿ ಕಾಫಿ ತಿಂಡಿ ತಿಂದು, ಸೊ ಆ ಥರದ್ದು ತಿಂಡಿ ಕೊಡಿಸೋದೆಲ್ಲ ಆವಾಗ ಅಭ್ಯಾಸ ಆಯಿತು. ಓಹೋ, ನಾನು ತಿನ್ನಬೇಕು, ಅವರು ತಿನ್ನಬೇಕು. ಇದು ಎರಡನೇ ಇನ್ಸಿಡೆಂಟು ನಮ್ಮ ಮುಗ್ಗುರ್ಸಿದ್ದ ಸ್ಕೂಟ್ರ್ ಕತೆ. ಅಲ್ಲಿಂದ ಆಚೆಗೆ ಸ್ಕೂಟ್ರು ಬಿಟ್ಟೆ, ಕಾರ್ ಡ್ರೈವಿಂಗು ಇಲ್ಲ, ಯಾವ ಡ್ರೈವಿಂಗು ಇಲ್ಲ. ಡೈರೆಕ್ಟ್ ಆಯಮ್ಮ ಮದುವೆ ಆಗಿ ಬಂದು ಇದೆಲ್ಲ ಇನ್ಸಿಡೆಂಟ್ಸ್ ಆಗಿ ಹದಿನೈದು ಇಪ್ಪತ್ತು ದಿವಸಕ್ಕೆ ಫ್ಲೈಟ್
ಎಷ್ಟು ಆರೋಗ್ಯವಾಗಿದ್ದೀನಿ. ಒಂದು ಲಕ್ಷ ರೂಪಾಯಿ ಕೊಟ್ಟು ನಮ್ಮನ್ನ ನೋಡ್ಕೊಳ್ಳೋದಕ್ಕೆ ಡಾಕ್ಟರ್ನ ಅಪಾಯಿಂಟ್ ಮಾಡಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ.
ಚಕ್ರವ್ಯೂಹ ರಿಲೀಸ್ ಆಗ್ತದಕ್ಕೆ ಸುದ್ದಿ ಇವ್ರಿಗೆಲ್ಲ ಗೊತ್ತಾಗ್ತಾ ಇದೆ, ಮುಖ್ಯಮಂತ್ರಿ ಚಂದ್ರು ಮುಖ್ಯಮಂತ್ರಿ ಚಂದ್ರು ಅಂತ. ನನಗೂ ಅಷ್ಟೇ, ನಾನು ಏನು ಭಾಳ ಟಾಪ್ ಆಗಿರಲಿಲ್ವಲ್ಲ ಅಷ್ಟೊತ್ತಿಗೆ. ಸು ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟಿದ್ದೆ ಅಲ್ಲೇ ನಾಲ್ಕೈದು ಸಾವಿರ ರೂಪಾಯಿ ಎಣಿಸೋ ಥರದಲ್ಲಿ. ಆಯಮ್ಮನಿಗೂ ಖುಷಿ ಆನಂದ ಇದೆಲ್ಲ ಆಗ್ತಾಯಿತ್ತು. ರಿಲೀಸ್ ಆಯ್ತು, ಕಟೌಟ್ಸು ಕಪಾಲಿ ಕರ್ಕೊಂಡೋಗಿ ತೋರಿಸಿದೆ, ಎಲ್ಲ ಇದೆಲ್ಲ ಆಯಿತು.
ನಿಮ್ಗೆ ಕಟೌಟ್ ಹಾಕಿದ್ರು
ಹ್ಞೂ, ನಂದು ಹಾಕ್ಬಿಟ್ಟಿದ್ರು, ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಅಂಬರೀಷ್ ಜೊತೆಯಲ್ಲಿ. ಆಮೇಲೆ ಓಣಂ ಕಾರ್ಯಕ್ರಮ ಮಂಗಳೂರಿನಲ್ಲಿ, ಓಣಂ ಭಾಳ ಫೇಮಸ್ ಅಲ್ಲೆಲ್ಲ. ಆ ಕಾರ್ಯಕ್ರಮದವರು ಹೊಸ ಆರ್ಟಿಸ್ಟು ನಾಟಕದವರು, ಅವಾಗ ಮುಖ್ಯಮಂತ್ರಿ ನಾಟಕ ಎಲ್ಲ ನೋಡಿದ್ರು ಅವರು. ಅಷ್ಟೊತ್ತಿಗೆ ಮುಖ್ಯಮಂತ್ರಿ ಫೇಮಸ್, ನಾನು ಎಂಬತ್ತರಲ್ಲೇ ಆಗಿದ್ದೆ ಮುಖ್ಯಮಂತ್ರಿ, ಅಲ್ಲಿ ಇಪ್ಪತ್ತೈದು ಮೂವತ್ತು ಶೋ ಆಗೋಗ್ಬಿಟ್ಟದೆ. ಆಮೇಲೆ ಅವರು ಫಂಕ್ಷನ್ನಿಗೆ ಕರೆದ್ಬಿಟ್ರು ಹೊಸ್ದಾಗಿ ಮದುವೆ, ಇನ್ನೂ ರೆಸ್ಟಲ್ಲಿದ್ದೆ ನಾನು. ಕರೆದು ಹೋಗೋಣ ಸರ್, ನಾನು ಹೊಸ ಮದುವೆ ಆಗಿದ್ರಪ್ಪ ಬರೋದ್ರೆ ಹೆಂಡ್ತಿನೂ ಕರ್ಕೊಂಬನ್ನಿ ಸರ್ ನೀವು. ಹೌದಾ, ಓಕೆ ಬಿಡು. ಅಂದರೆ ಹೆಂಡ್ತಿನ ಮಂಗಳೂರಿಗೆ ಕರ್ಕೊಂಡು ಹೋಗೋದು ಸಿಗ್ತಲ್ಲ ಅವಕಾಶ ಅಂತ ಹೇಳಿ ಓಕೆ ಓಕೆ ಬರ್ತೀನಿ. ಆಮೇಲೆ ಒಂದು ದಿವಸ ಬಂದು ಹೇಳಿದೆ ಮನೆಯವ್ರಿಗೆ, ಹಿಂಗೆ ಹೋಗ್ತಾ ಇದ್ದೀನಿ. ಹೆಂಗೆ ಹೋಗ್ತೀವೋ ಫ್ಲೈಟಲ್ಲಿ, ಅವ್ರಿಗೂ ಅಷ್ಟೇ ಫ್ಲೈಟಲ್ಲಿ ಹೋಗ್ತೀನೋ ಅಂತ. ನಾನು ಅಷ್ಟೊತ್ತಿಗಾಲೇ ಮದ್ರಾಸ್ಗಳಿಗೆ ಓಡಾಡಿದ್ದೀನಿ ಹಾಂ ಶೂಟಿಂಗ್ಗಳಿಗೆ.
ಫ್ಲೈಟಲ್ಲಿ
ಇವ್ರಿಗೆ ಫಸ್ಟ್ ಟೈಮ್ ಅಲ್ಲ ಫ್ಲೈಟ್ ಕರ್ಕೊಂಡು ಹೋಗ್ತೀಯಾ, ವೆರಿ ಗುಡ್ ವೆರಿ ಗುಡ್ ಅಂತ.
ನಿಮ್ಮ ಅಕ್ಕ?
ನಮ್ಮ ಅಕ್ಕ, ನಮ್ಮ ತಾಯಿ, ಇಲ್ಲ ನಮ್ಮ ತಾಯಿನೂ ಅಷ್ಟೊತ್ತಿಗೆ ಇದಕ್ಕೆ ಎಲ್ಲ ಮನೆ ಮಾಡ್ದು, ನಾವು ಇಮ್ಮಿಡಿಯೇಟ್ ಮನೆ ಮಾಡಿಬಿಟ್ಟು ನಾನ್ನೂರು ರೂಪಾಯಿಗೆ ಅಲ್ಲೇ ಬಸವನಗುಡಿಲಿ. ಆಗ ಫ್ಲೈಟ್ಗೆ ಇವ್ರಿಗೆ ಹೇಳಿದೆ, ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಹೋಗ್ತೀನಾ? ಅದೇ ಅವ್ರ ಕನಸು ಹೆಂಗೆ ಇಮೇಜ್ ನೋಡಿ, ಯಾವುದೋ ಒಂದು ಹಳ್ಳಿ ತುಮಕೂರಿಗೆ ಬಂದಿದ್ದಾರೆ, ಅಲ್ಲಿಂದ ಆಚೆಗೆ ಹೋಗಿಲ್ಲ, ಬೆಂಗಳೂರಿಗೆ ಬಂದವರು, ಅದೇ ದೊಡ್ಡದು ಇದು, ಫ್ಲೈಟಲ್ಲಿ ಹೋಗ್ತಿದ್ದೀನಿ ಅಂತ ಕನಸ ಇಲ್ವಾ ಅನ್ನೋದೇ ಅವ್ರಿಗೆ ಒಂಥರದಲ್ಲಿ ಆ ಏಜಲ್ಲಿ ಇಪ್ಪತ್ತು ಆಗಿರಲಿಲ್ಲ. ಸರಿ ಬಾ ಹೋಗೋಣ ಅಂತ ಹೇಳಿ ಅವ ಎಲ್ಲ ಫ್ರೆಶ್ಶು, ನಮ್ಮಮ್ಮ ಸೀರೆ ಉಡ್ಸ್ ಕಳಿಸ್ಬೇಕಾಯ್ತು, ಹಂಗೆ ಕಲ್ತ್ಕೊಂಡಿದ್ದದ್ದು. ಹೋಗಿ ಎಚ್ ಎಲ್ನಲ್ಲಿ ತಾನೇ ಇದ್ದಿದ್ದು ಅವಾಗ ಫ್ಲೈಟು, ಚಿಕ್ಕದು ಫ್ಲೈಟು ಎಲ್ಲ ಅದು.
ಹಾಂ, ಏರ್ಪೋರ್ಟು.
ಅಷ್ಟ್ರಲ್ಲ ರೆಕಗ್ನೈಸ್ ಮಾಡ್ತಾವ್ರು ನನ್ನ.
ಹಾಂ,
ಮುಖ್ಯಮಂತ್ರಿ ಅಂತ ಚೆಸ್ತಾಗಿದ್ದೆ, ಸಿನಿಮಾದಲ್ಲೂ ಚಂದ್ರು ಚಂದ್ರು ಇದು ಚಕ್ರವ್ಯೂಹ ಅನ್ನೋ ಥರದಲ್ಲಾಗಿದೆ. ಆಗ ಫ್ಲೈಟ್ಗೆ ಹತ್ಕೊಂಡು ಕರ್ಕೊಂಡು ನನಗೆ ಗೊತ್ತಿತ್ತಲ್ಲ ಎಲ್ಲನೂ, ಹೋಗಿ ಕುಂತ್ಕೊಂಡಿಸ್ಕೊಂಡು ಬೆಲ್ಟ್ ಬೆಲ್ಟ್ ಹಾಕಿ ಈ ಥರ ಬಿದ್ದೋಗ್ಬಿಡ್ತೀವಿ ಅಂತ ಎಲ್ಲ. ಅದು ಎರಡೆರಡು ಸೀಟೇ ಇದ್ದಿದ್ದು, ಇಲ್ಲೆರಡು ಸೀಟಿ ಲೈನು, ಇಲ್ಲೆರಡು ಸೀಟಿ ಲೈನು. ನಾನು ಮುಂಚೆ ಹೇಳ್ಬೇಕಾಗಿತ್ತು, ಟೇಕ್ ಆಫ್ ಆಗುವಾಗ ರಸ್ತೆಯಲ್ಲಿ ಹೋಗುತ್ತೆ ಬಸ್ ಹೋದಂಗೆ, ಆಮೇಲೆ ಮೇಲಕ್ಕೆ ಹೋಗುತ್ತೆ, ಹಿಂಗೆ ಮೇಲಕ್ಕೆ ಹೋದಾಗ ದೊಡ್ಡ ಸೌಂಡ್ ಆಗುತ್ತೆ ಮತ್ತು ಭಯ ಆಗುತ್ತೆ ಸ್ವಲ್ಪ, ಹಿಂಗಂದಂಗೆ ಅದು ಸರಿ ಇದೆಲ್ಲ ಹೇಳ್ಬೇಕಾಯ್ತು. ಏನು ನಾನು ಖುಷಿ, ಮದುವೆ ಆಗಿರೋ ಖುಷಿನೆಲ್ಲ ಏನು ಕೂಡ ಟೇಕ್ ಆಫ್ ಆಯ್ತು ಸರ್, ನನ್ನ ಒಂದು ಹೋಗಿ ಹಿಂಗೆ ಮೇಲಕ್ಕೆ ಅಯ್ಯಯ್ಯೋ ಅಂತ ಕಿರ್ಚ್ಕೊಂಡ್ಬಿಟ್ರು. ಕಿರ್ಚ್ಕೊಂಡ್ರು ಒಂದು ಲೌಡ್ ಇದು ಬರ್ತದಲ್ಲ ಭಯ, ಅಯ್ಯಯ್ಯೋ ಅಯ್ಯೋ ಅಂತ. ಬೆಲ್ಟ್ ಇದ್ದಿದ್ರೆ ಅಂತಂದರೆ ಬೇರೆ ಎಲ್ಲರೂ ನಮ್ಮ ನಮ್ಮ ಕಡೆಗೆ ನೋಡೋಕೆ ಶುರು ಮಾಡಿ. ನಾನು ನನ್ನ ಹೆಂಡ್ತಿ ಫಸ್ಟ್ ಟೈಮ್ ಮದುವೆ ಆಗಿದ್ದೀನಿ, don't worry don't worry ಅಂತ ಅಂದ್ಬಿಟ್ಟು ಅವರಿಗೆಲ್ಲ ಹೇಳಿ ಆಮೇಲೆ ಆವಾಗ ಸಮಾಧಾನ ಮಾಡಿಲ್ಲಮ್ಮ ಅದೇನೂ ಆಗಲ್ಲ ಕೂತ್ಕೋ, ಬಿಗ್ಗಾಗಿ ಹಿಡ್ಕೊಂಬಿಟ್ಲು ನನ್ನ. ಆಮೇಲೆ ಫ್ಲ್ಯಾಟ್ಗೆ ಹಿಂಗೆ ಬಂದಾಗ ನೋಡಿ ಏನು ತೊಂದರೆ, ಈಗ ಇಳಿಯುವಾಗ ಒಂದು ಸ್ವಲ್ಪ ಹಿಂಗಾಗತ್ತೆ, ಏನೂ ತೊಂದರೆ ಇರೋದಿಲ್ಲ ಕೂತ್ಕೊಂಡಾಗ. ಡೈರೆಕ್ಟಾಗಿ ಇದಕ್ಕೆ ಹೋಗಿ ಮಂಗಳೂರಿಗೆ ಇಳಿದು ಅಲ್ಲಿ ಹೋಟ್ಲೇ ಆಕೆಗೆ ಸ್ಟಾರ್ ಹೋಟ್ಲು, ನನ್ನ ಗೆಸ್ಟ್ ಅಲ್ವಾ, ಸೊ ಅಂದರೆ ರೂಮು ಮನೆ ಇದ್ದಂಗೆ ಇದೆ ಅದು, ರೂಮು ಸೂಟ್ ಅಂದರೆ ಅದು ಮುಂದ್ಗಡೆ ಒಂದು ವರಾಂಡ, ಒಳಗಡೆ ಬೆಡ್ರೂಮು ಎಲ್ಲ.
ಸ್ವಾಗತ. ಸೂಟ್ ರೂಮು
ಅದು ಅವರು ಏನಿದು ಏನು ಕನ್ಫ್ಯೂಷನ್ ಅದರ ಅದರ ಪರಿಸ್ಥಿತಿನೇ ಅವ್ರನ್ನೇ ಕೇಳಬೇಕು ನೀವು ಹೇಳೋದಾದರೆ ಅದು. ಆಮೇಲೆ ಅಲ್ಲಿ ಇದ್ದು ಮುಗಿಸ್ಕೊಂಡು ರಾತ್ರಿ ಮುಗಿಸ್ಕೊಂಡು ಸಂತೋಷವಾಗಿದ್ದು ಪ್ರಾರಂಭ ದಿನಗಳಲ್ಲಿ ಆ ಆ ಚೇಂಜಸ್ನ ಕಾಣಿಸೋಕೆ ಶುರು ಮಾಡಿ ಅಲ್ಲಿಂದ ತಿರ್ಗಾ ಊಟ ತಿಂಡಿ ಬರೀ ಅದೆಲ್ಲ ಮಾಡ್ಕೊಂಡು ವಾಪಸ್ ಕರ್ಕೊಂಡು ಬಂದೆ.
ನನ್ನ ಹೆಂಡತಿ ಬರೆದಿರೋ ಗ್ರಂಥಕ್ಕೆ ಪೂಜೆ ಮಾಡಿ ಅವಳ ಫೋಟೋ ಕೆಳಗಡೆ ಕೂತ್ಕೊಂಡು ಇಪ್ಪತ್ತೈದು ವರ್ಷದಿಂದ ಈ ಸುಖ ಅನುಭವಿಸ್ತಾ ಇದ್ದೀನಿ.
ಮಕ್ಕಳ ವಿಚಾರದಲ್ಲಿ ನಾವೇನು ಯೋಚನೆ ಮಾಡ್ತಿರಲಿಲ್ಲ, ಆಗ್ಬಿಡ್ಲಿ ನಮಗೆ, ನನಗೆ ವಯಸ್ಸಾಗ್ಬಿಟ್ಟಿದೆಯಲ್ಲ ಇಪ್ಪತ್ತು ಮೂವತ್ತು ಅಂತ, ಅಂದರೆ ಎರಡು ವರ್ಷ ನೋಡೋಣ ಮೂರು ಆ ಥರದ್ದೇನು ಇರಲಿಲ್ಲ.
ಪ್ಲ್ಯಾನಿಂಗ್ ಮಾಡೋಣ.
ಮೂರು ತಿಂಗಳಾಗೋಯ್ತು, ಮಧ್ಯದಲ್ಲಿ ಏನೇನೋ ಆಯಿತು. Hundred days function, hundred days and ಸುದ್ದಿ ಏನಾಗಿದೆ ಪತ್ರಿಕೆಯಲ್ಲೆಲ್ಲ ಮುಖ್ಯಮಂತ್ರಿ ಚಂದ್ರು ಕ್ಯಾರೆಕ್ಟರಿಂದ ಸರಿ ಸಿನಿಮಾ ಹೊಡ್ತು.
Chakravyuha hundred days super hit
ಅಂಬರೀಷ್ ಅವಾಗ ತಾನೇ ಹೊಸಬ ಹೀರೋ, ಅಂಬಿಕಾ, ತೂಗುದೀಪ ಶ್ರೀನಿವಾಸ್, ವಜ್ರಮುನಿ ಎಲ್ಲ ಇದ್ದಾರೆ. ಮರಿ ಮರಿ ಸ್ವಾಮಿ ಪ್ರೊಡ್ಯೂಸರ್ ಯಾರು? ರವಿಚಂದ್ರ ಕೋ ಪ್ರೊಡ್ಯೂಸರ್, ಅವ್ರ ಮೈನ್ ಪ್ರೊಡ್ಯೂಸರ್ ಇವರು.
cooperative
ಅದು ಒಂದು ಸಣ್ಣ ಪಾತ್ರ ಬೇರೆ ಮಾಡಿದ್ದ ಅವನು, ಫುಲ್ಲು ಜೋರಾಗಿದ್ದ, ಸುಂದರವಾಗಿ ಎಲ್ಲನೂ ಗಡಕ್ಕಾಗಿ, ಅವ್ರ ಅಪ್ಪನಿಗಿಂತ ಜೋರಾಗಿ ಕಡಕ್ಕಾಗಿದ್ರು. ಅದೇನೋ ಒಪ್ಕೊಂಡೆಲ್ಲ ಮಾಡ್ಕೊಂಬಂದು ಫಂಕ್ಷನ್ ಪಾರ್ಟಿ ಒಂದು ಹೋಟ್ಲಲ್ಲಿ, ದೊಡ್ಡ ಹೋಟ್ಲಲ್ಲಿ, ಅದು ಕಾಕ್ಟೈಲ್ ಪಾರ್ಟಿ ಫಂಕ್ಷನ್, ಶೀಲ್ಡ್ಗಳು ಕೊಡೋದು ಇದೆಲ್ಲ.
hundred days
ನಾನು ನನ್ನ ಹೆಂಡ್ತಿನ ಕರ್ಕೊಂಬರ್ಬೇಕು ಅಂತ ಹೇಳಿದ್ರು, ಕರ್ಕೊಂಡೋದೆ. ಮದುವೆಗೆ ಬಂದಿದ್ರಲ್ಲ ಅವರು.
ಕರ್ಕೊಂಡು ಹೋದೆ. ಅಲ್ಲಿ ಈಕೆ ಭಯ ಒಂಥರ ನೋಡಿ, ಒಂಥರ ಜಾಗನೇ ವಸ್ತು ಇಂಥದ್ದೆಲ್ಲ ನೋಡೇ ಇಲ್ಲವಲ್ಲ ಸಹ, ಅದು ಎಲ್ಲವೂ ಮೂರ್ನಾಲ್ಕು ತಿಂಗಳೊಳಗಡೆ ನಡೀತಾವೆಲ್ಲ ಇವು. ಮದುವೆ ಆಗಿ ಬಂದಾಗ ಇದ್ದಿದ್ದು ಹೆಂಗಸು ಒಂದು ಯಾವುದೋ ಕಾಂಪೌಂಡ್ ಮೇಲೆ ಕೂತ್ಕೊಂಡು ಕಳೆಕಾಯಿ ತಿನ್ಕೊಂಡು ಕೂತಿದ್ದು ಹುಡುಗಿ ಪಟ್ ಅಂತ ಇಲ್ಲಿ ಬಂದು ಅಲ್ಲಿ ಬಂದು ಮಂಗಳೂರಿಗೆ ಫ್ಲೈಟ್ ಹೋಗ್ಬಿಟ್ಟು ಇದು ಬಂದು ಡ್ರೆಸ್ ಏನಿದು ಕತೆ ಇದು, ಸ್ಕೂಟ್ರು ಕಾರು. ಆಮೇಲೆ ನಾನು ಆಕೆಗೆ ಮುಜುಗರ ಆಗೋದು ಬೇಡ ಅಂತ ಆ ಟೈ ಆ ಟೈಮ್ನಲ್ಲಿ ನನ್ನ ಏಜ್ನವ್ರು ಯಾರು ಮದುವೆ ಆಗಿದ್ರು ಅವ್ರು ಹೆಂಡ್ತಿದ್ದೀರು ಬಂದಿದ್ರು, ಅವ್ರ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿ, ಇವರು ನನ್ನ ಹೆಂಡತಿ ಪದ್ಮ ಅಂತ ಹಿಂಗೆ ಹಿಂಗೆ ಅಂತ ಅವ್ರಿಗೆ ಹಿಂಗೆ ನಮಸ್ಕಾರ ಹಾಕಿ ಮಾತಲ್ಲ, ಅವ್ರಿಗೆ ನಮಸ್ಕಾರ ನಮಸ್ಕಾರ, ಅವ್ರಿಗೆ ಸ್ವಲ್ಪ ಕೂರಿಸ್ಕೊಳ್ಳಿ, ನಾನು ಒಂದು ಸ್ವಲ್ಪ ಓಡಾಡ್ಕೊಂಬರ್ತೀನಿ. ನನಗೇನಂದರೆ ಒಂದು ಪೆಗ್ ವಿಸ್ಕಿ ತಗೋಬೇಕು.
ಕರೆದಿರೋದೇ ಪಾರ್ಟಿಗೆ.
ಪಾರ್ಟಿ ಕರೆದವ್ರು ಇದೆಲ್ಲ ನೋಡಿ ಫಂಕ್ಷನ್ ಎಲ್ಲ ಆದಮೇಲೆ ಇದು ಒಂದು ಕಡೆ ವಿಷ್ಣು ಇವರೆಲ್ಲ ಕೂತ್ಕೊಂಡು ಪಾರ್ಟಿ ಮಾಡ್ತಿದ್ದಾರೆ, ಯಾರು ವೀರಸ್ವಾಮಿ ಅವರೆಲ್ಲ. ನಾನು ಸ್ವಲ್ಪ ಹೊತ್ತು ಬರಲೇ ಇಲ್ಲ. ಅದು ಸಿಗರೇಟ್ ಎಲ್ಲರೂ ಅದು ಚೆನ್ನಾಗಿರೋಲ್ಲ ಸಿಗರೇಟು, ಅದು ಕೊಟ್ಟು ಹೋಗಿ ಇದನ್ನು ಇಲ್ಲಿ ಆಯಮ್ಮ ಹೆಂಗೋ ನಮಸ್ಕಾರ ಹಾಕೊಂಡು ಅವ್ರ ಜೊತೆ ಅವ್ರು ಏನೋ ಕೊಡಿಸಿ ತಿನ್ಕೊಂಡು, ನಾನು ಇಲ್ಲದೇ ಇರೋದೇ ಭಯ ಅವ್ರಿಗೆ, ಆ ಥರ ಮಾಡ್ಕೊಂಡು ಕೂತೀನಿ. ನಾನು ಮಧ್ಯೆ ಮಧ್ಯೆ ಯಾವಾಗಲೂ ಒಂದು ಸತಿ ಅಲ್ಲಿ ದೂರದಿಂದಲೇ ಕೈಯೆಲ್ಲ ಹಿಂದಕ್ಕೆ ಇಟ್ಕೊಂಡು ಓಕೆ ಓಕೆನಾ ಅಂತ ಅನ್ನೋ ಥರ.
ಚೆನ್ನಾಗಿದೆಯಾ, ಆರಾಮಾಗಿದೆಯಲ್ಲ, ಎಲ್ಲಿ ಟೀಚರ್
ಅದಾಯಿತು. ವೀರಸ್ವಾಮಿ ಇದನ್ನು ಗಮನಿಸ್ಬಿಟ್ಟಿದ್ದಾರೆ. ಯಾಕೋ ಗೊತ್ತಿಲ್ಲ, ಅದು ವಿದೇಶ ಹೆಂಡತಿ ಜೊತೆ ಬಂದವನೇ, ಬಂದು ಹೆಂಡ್ತಿನ ಬಿಟ್ಟಿದ್ದಾನೀಗ, ಹೆಂಡ್ತಿ ಎಲ್ಲೋ ಕೂತಿದ್ದಾಳೆ, ಇವನು ಸಿಗರೇಟ್ ಸೇತಿದ್ದಾನೆ. ನಾವು ಕದ್ದು ಸೇತ್ತಿದ್ದು, ರವಿಚಂದ್ರನ್ ಎದುರು ಸೇತ್ತಿದ್ದು. ಹ್ಞೂ ನೋಡಿ.
ದೊಡ್ಡವ್ರಿಗೆ ಸೇರ್ತಿರ್ಲಿಲ್ಲ.
ಆಮೇಲೆ ಅವರ ಪಿ ಎನ್ ಯಾರನ್ನೋ ಡ್ರೈವರ್ನ ಕಳಿಸಿ ಆ ಚಂದ್ರನ ಕರ್ಕೊಂಬ ಇಲ್ಲಿ ಅಂತವ್ರೆ. ಸರಿ ಬಂದ, ಸರ್ ಪ್ರೊಡ್ಯೂಸರ್ ವೀರಸ್ವಾಮಿ ಅವ್ರು ಕರೀತಾರೆ. ಆರಿಸ್ಬಿಟ್ಟು ಆ ಗ್ಲಾಸಲ್ಲೆಲ್ಲ ಇಟ್ಬಿಟ್ಟು ಹಿಂಗೆ ಅನ್ಕೊಂಡು ಹೋದೆ. ಏನು ಭಾಳ ಸಭ್ಯಸ್ಥಂತಾರೆ ಹೋಗಿ, ಚೆನ್ನಾಗಿದೆ ಫಂಕ್ಷನ್ನು, ಶ್ರೀಮತಿ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲಿದ್ದಾರೆ? ಅಲ್ಲಿ ಕೂತಿದ್ದಾರೆ ಸರ್ ಅವ್ರ ಜೊತೆಲೆಲ್ಲ. ನೀನು ಯಾಕೆ ಓಡ ಒಬ್ಬನೇ ಓಡಾಡ್ತಿದ್ಯಾ, ಜೊತೆಲೆ ಯಾಕೆ ಕೂರಿಸ್ಕೊಳ್ಳಿಲ್ಲ? ಏ ಸುಮ್ಮನೆ ಎಲ್ಲರನ್ನು ಮಾತಾಡ್ಸೋಣ ಅಂತ ಅವ್ರನ್ನೂ ಮಾತಾಡ್ಸ್ಬೇಕಾಯ್ತು, ಅವ್ರಿಗೆ ಗೊತ್ತು ಕತೆ ಅಲ್ಲ. ಆಮೇಲೆ ಬೈದು, ಸಿಗರೇಟು ಕುಡಿಯೋದಕ್ಕೆ ಹೆಂಡ್ತಿನ ಜೊತೆಲಿ ಬಂದು ದೂರ ಹೋಗಿ ಕದ್ದು ಮಾಡ್ತಿದ್ಯಾ, ಇದು ದೊಡ್ಡದಾದರೆ ಅಪಾಯ ಆಗುತ್ತೆ ಸಂಸಾರಗಳಿಗೆ, ಗೊತ್ತಾಯ್ತಾ? ಬೆಳೀತಾ ಇದೆಯಾ, ತುಂಬ ಒಳ್ಳೆ ಈ ಈ ಪಿಕ್ಚರ್ನಿಂದ ನೀನು ಎಲ್ಲೆಲ್ಲಿಗೂ ಹೊರಟೋಗ್ತೀಯ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡಿ. ಬುದ್ಧಿ ಇದೆಯಾ ನಿನಗೆ, ಮಗನ ಥರ ನಿನ್ನ ನಿನ್ನೊಬ್ಬ ಮಗನ ಥರ ಹೇಳ್ತೀನಿ, ಸೀದಾ ಅದೆಲ್ಲ ಬಿಟ್ಬಿಡು, ಮಾ ಇತಿ ಮಿತಿಯಾಗಿ ಇಟ್ಕೊಂಡಿರಿ ಎಲ್ಲ ನೀನು ಅಂತ ಹೇಳಿ ಹೆಂಡ್ತಿನ ಕರ್ಕೊಂಬ ಅಂತ ಅಂದರು. ಸೊ ಹೋಗಿ ಕರ್ಕೊಂಡು ಬಂದೆ. ನೋಡಮ್ಮ, ಭಾರಿ ಒಳ್ಳೆ ಹುಡುಗ, ಒಳ್ಳೆ ನಟ, ಸ್ವಲ್ಪ ಈ ಚಟಗಳಿದ್ದಾವೆ, ನೀನು ಸ್ವಲ್ಪ ಕಂಟ್ರೋಲ್ ಮಾಡು, ಓಪನ್ ಆಗಿ ಸಹ ಕಂಟ್ರೋಲ್ ಮಾಡಬೇಕು, ಸಿಗರೇಟ್ ಬಿಡಿಸು, ಆ ಡ್ರಿಂಕ್ಸು ಕಡಿಮೆ ಮಾಡೋಕ್ಕೆ ಹೇಳು, ಭಾರಿ ಬೆಳಿತಾನೆ ಅವನು. ಹಾಂ, ನೀನು ನೋಡ್ಕೊ, ಲಕ್ಷ್ಮಿ ಇದ್ದಂಗೆ ಇದೆಯಾ ನೀನು, ಕಳೆ ಗೊತ್ತಾಯ್ತಲ್ಲ. ಏನಾದರೂ ಅವನು ಹೆಚ್ಚು ಕಡಿಮೆ ಮಾಡಿದ್ ನಂಗೆ ಹೇಳು. ವಾರಸುದಾರ ಥರ ಆಗ್ಬಿಟ್ರು. ಅದು ದೊಡ್ಡ ವ್ಯಕ್ತಿ, ಅವ್ಳಿಗೆ ಏನೂ ಗೊತ್ತಾಗ್ತಾ ಇಲ್ಲ, ಕಣ್ಣಲ್ಲಿ ನೀರು ಥರದ್ದೇನೋ ಕತೆ. ಅವ್ರು ಸರಿ ಸರಿ ಇಲ್ಲ ಸರ್ ನಾನು ಮಾಡ್ತೀನಿ ಸರ್ ಅಂತ. ಹಾಂ ಇದಾಯ್ತಾ, ಈಗ ಹುಷಾರಾಗಿ ಹೋಗಿ ಮನೆಗಿನ ಸಾಕು ತೊಗೊಂಡಿದ್ದು ಗೊತ್ತಾಯ್ತಲ್ಲ, ಊಟ ಮಾಡ್ಕೊಂಡಿಬ್ರು ಒಟ್ಟಿಗೆ ಹೋಗಿ. ಅದು ಯಾವುದೋ ಒಂದು ಡೇಟ್ ಹೇಳ್ಬಿಟ್ಟು ಆ ಡೇಟ್ ಮನೆಗೆ ಬನ್ನಿ, ಗಂಡ ಹೆಂಡ್ತಿ ಇಬ್ಬರು ಹೆಣ್ಣು ಗಂಡು ಬರಬೇಕು ಮನೆಗೆ ಬನ್ನಿ. ಹ್ಞೂ ಸರ್, ಪ್ರೊಡ್ಯೂಸರ್ ಹೇಳಿದ್ರಲ್ಲ.
ಅದು ಮುಗೀತು, ಅದಾಯ್ತಾ. ಹೆಂಡ್ತಿನ ಕರ್ಕೊಂಡು ಬಂದೆ. ಯಾಕೆ ಇದೆಲ್ಲ ಬಿಡಬಾರ್ದು ಅಂತ ಮೆತ್ತಗೆ ಶುರು ಮಾಡ್ಕೊಂಡು ಅಲ್ಲಿಂದ ಆಚೆಗೆ ಅವರು ಇದು ಸಿಕ್ತಲ್ಲ,
ಒಂದು ಬೂಸ್ಟು.
ಅದು ಶಕ್ತಿ ಅನ್ನೋದು ಬರ್ತದಲ್ಲ, ಕತ್ತಿ ಗುರಾಣಿಗಳೆಲ್ಲ ಸಿಗಕ್ಕೆ ಶುರು ಆಯ್ತಲ್ಲ ಮನೇಲಿ.
ಸೊ ಅಲ್ಲಿವರೆಗೂ ಮೇಡಮ್ ಸೌಂಡ್ ಇಲ್ಲ ಮೇಡಮು.
ಅದು ಅಲ್ಲಿವರೆಗೂ ಹೇಳೋಕೆ ಹೋಗಿಲ್ಲ, ಭಯ ಹೇಳೋಕ್ಕೆ, ಬಟ್ ಒಳ್ಳೇದಲ್ಲ ಅನ್ನೋ ಥರದಲ್ಲ ಅವ್ರದ್ದು ದುಃಖದಲ್ಲಿ ಯಾರಿಗೆ. ಆಮೇಲೆ ಮನೇಲಿ ಬೇರೆ ಹೇಳ್ಕೊಡ್ತಾರೆ, ಜಗಳ ಆಡೋದು ಇವೆಲ್ಲ ಏನೂ ಮಾಡಬಾರ್ದು, ನಿಧಾನಕ್ಕೆ ಮನೆಯಲ್ಲಿ ಬೆಳಿಬೇಕು, ಒಳ್ಳೆ ಒಳಗಬೇಕು ಅಂತ ಏನೋ ಹೇಳ್ಕಳಿಸ್ಬಿಟ್ಟಿರ್ತಾರೆ.
ಅಳಿಮಯ್ಯ, ಸೌಂದರ್ಯ ಸ್ಪರ್ಧೆಗೆ ಮೂಲಭೂತವಾಗಿ ಬೇಕಾಗಿರೋ ಫಂಡಮೆಂಟಲ್ಸ್ ಅದೇನೆ. ಅದೇ ಗೊತ್ತಿಲ್ಲದೆ ಅಲ್ಲಿ ಜಡ್ಜ್ ಆಗೋಗಿ ಏನ್ ಕಿಸಿತೀಯ?
ಅವ್ರ ಮನೆಗೆ ಹೋದೆ ಗಂಡ ಹೆಂಡ್ತಿ ಇಬ್ಬರು, ಅವ್ರ ತನ್ನ ಹೆಂಡ್ತಿ ವೀರಸ್ವಾಮಿ ಅವ್ರ ಹೆಂಡ್ತಿ, ಅವರು ರವಿನೂ ಎಲ್ಲ ಇದ್ದರು.
ವೀರಸ್ವಾಮಿ ಅವರು
ಎಲ್ರಿಗೂ ಪರಿಚಯ ಮಾಡಿದ್ರು. ನಮಸ್ಕಾರ, ಮಾಮೂಲಿ ನಮ್ಮದು ಪದ್ಧತಿ, ಆಶೀರ್ವಾದ, ಗಂಡ ಹೆಂಡತಿ ಇಬ್ರಿಗೂ ಆಶೀರ್ವಾದ ಪಡ್ಕೊಂಡು. ಸಣ್ಣ ಸಣ್ಣ ಮಕ್ಕಳು ರವಿ ಆದಮೇಲೆ ಅವ್ರ ಮಕ್ಕಳೆಲ್ಲ ಬುದ್ಧಿ ಹೇಳಿದ್ರು, ನೋಡಮ್ಮ ಅವನು ಏನು ಬೇಕು ಅಂತ ಮಾಡ್ತಿರಲಿಲ್ಲ, ಈ ಅಭ್ಯಾಸ ಈ ಸಿನಿಮಾದಲ್ಲಿ ಆಗುತ್ತೆ, ಅವನು ಒಳ್ಳೆ ಒಂದು ತುಂಬ ಕೆಟ್ಟವನಲ್ಲ, ನಾನು ಪಿಕ್ಚರ್ ನೋಡಿದ್ದೀನಿ, ಒಂದು ತಿಂಗಳು ಶೂಟಿಂಗ್ ಮಾಡಿದ್ದೀನಿ ಅವನ ಜೊತೆ, ಚೆನ್ನಾಗಿ ಮಾಡಿದ್ದಾನೆ. ಆಮೇಲೆ ಇನ್ನೊಂದು ಎಂಟತ್ತು ಪಿಕ್ಚರ್ ಸಿಗ್ತವೆ ಈಗ ನಾಳೆಯಿಂದಲೇ ಅವನಿಗೆ, ಅವನು ಆ ಕೆಲಸದಲ್ಲಿ ಇರಲ್ಲ. ಅವ್ರು ನಾನು ಹೋಗಿ ಹೇಳಿರೋದಕ್ಕೂ ಇಲ್ಲಿಗೂ ಹೆಂಗೆ ನೋಡಿ, ನಾನು ಅಲ್ಲಿ ಹೇಳಿದ್ನಲ್ಲ ಮನೇಲಿ ಇರ್ತೀನೋ ಇಲ್ವೋ ಅಂತ, ಅವನು ಇರೋಕ್ಕೆ ಸಾಧ್ಯನೇ ಇಲ್ಲ.
ಕೆಲಸ ಹೋಗ್ಬೋದು. ಹ್ಞೂ
ಅವನು ಸಂಬಳ ಎಂಬುದು ಹತ್ತು ದುಡ್ಡು ಸಿಗುತ್ತೆ ಅವನಿಗೆ, ಯೋಚನೆ ಮಾಡಬೇಡ, ಬಟ್ ಹುಷಾರಾಗಿರಿ, ನಿನ್ನ ಲಕ್ಷಣ ಚೆನ್ನಾಗಿದೆ, ನಿನ್ನ ಕಾಲ್ಗುಣ ಅಂತ ಅದು ಏನಕ್ಕೋ ಮುಖಸ್ತುತಿ ಹೇಳ್ತಾರಲ್ಲ ಹಾಗೆ ಹೇಳಿ, ಹಾಂ ಫಲತಾಂಬೂಲ ತಗೊಂಬ ನೀವು, ದೊಡ್ಡದ ಒಂದು ಸೀರೆ, ನಂಗೆ ಬಟ್ಟೆ, ಹಣ್ಣು ತುಂಬ ಎಲ್ಲ ಇಟ್ಟು ಮಡ್ಲಕ್ಕಿ ಕಟ್ತಾರಲ್ಲ ಹಾಗೆ ಅವರಿಬ್ಬರೂ ಕೊಟ್ಟು ಒಂದು ಕೀ ತೆಗೆದು ಕೊಟ್ಟರು. ಸರಿ, ಇದು ಅಂತಂದೆ, ಇದು ನಾನು ಉಪಯೋಗಿಸ್ತಿರೋ ಅಂಬಾಸಡರ್ ಕಾರು, ಈಗ ನಾನೊಂದು ಹೊಸ ಕಾರ್ ತಗೋಬೇಕು ಅಂತ ಇದ್ದೆ, ಈ ಕಾರ್ನ ಯೋಗ್ಯರಿಗೆ ಕೊಡಬೇಕು ಅಂತ ನನಗನ್ಸಿತ್ತು, ನೀನೇ ಸಿಕ್ಕಿದ್ಯಾ, ಈ ಕಾರ್ ನೀನು ಉಪಯೋಗಿಸ್ಕೊ ಹೋಗಿ ನಾಳೆ ಪಿಕ್ಚರು ಇನ್ಮೇಲೆ ನೀನು ಸ್ಕೂಟ್ರಲ್ಲಿ ಇದರೆಲ್ಲ ಹೋಗ್ಕೊಡ್ತು, ಕಾರಲ್ಲಿ ಓಡಾಡ್ಬೇಕು ನೀನು. ಸೆಕೆಂಡ್ ಹ್ಯಾಂಡೇ ಕಾರದು, ಆದರೆ ಧಾರಾಳತನ ನೋಡಿ, ಕೀ ಇಟ್ಟು ನಾನು ನಕ್ಬಿಟ್ಟು, ಗುರುಗಳೇ ನನಗೆ ಓಡ್ಸೋಕ್ಕೆ ಬರಲ್ಲ ಕಾರು ಅಂತ. ಹಾಂ ಗೊತ್ತಾಗುತ್ತೆ, ಇರಲಿ ಬಿಡು, ಆ ಕೀ ಇಸ್ಕೊ ತೊಗೊಂಡು ಇಲ್ಲಿ ಇಟ್ಬಿಟ್ಟು ಹೋಗು, ನಾಳೆ ಬೆಳಗ್ಗೆ ನಿಮ್ಮ ಮನೆಗೆ ಬಂದು ನಿಲ್ಲುತ್ತೆ ಕಾರು, ಹೇಳಿ ಕಳಿಸ್ತೀನಿ, ಕಲ್ತ್ಕೋ, ಇಲ್ದಿರ ಡ್ರೈವರ್ನ ಇಟ್ಕೊಂಡು ಕಾರಲ್ಲಿ ಹೊಡ್ಬಿಡಕ್ಕೆ ಬಾ ನಿನಗೆ ಅಂತ ಇವ್ರಿಗೂ ಹೇಳಿ ಕೀ ಕೊಟ್ಟರು. ತಗೊಂಡು ಇಬ್ಬರು ನಮಸ್ಕಾರ ಹಾಕಿ ವಾಪಸ್ ಸಣ್ಣ ಆನಂದ ಬಾಷ್ಪ ಬಂತು ಇಬ್ರಿಗೂ. ಏನಿದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಇಷ್ಟು ಬೆಳವಣಿಗೆನ, ಇದೇನಕ್ಕಪ್ಪ ಇದು ಒಳ್ಳೇದೋ ಕೆಟ್ಟದು ಅನ್ನೋ ಭಯ ಬೇರೆ ಬಂತು ನನಗೆ. ನಾನ್ನೂರ ಇಪ್ಪತ್ತು ರೂಪಾಯಿ ಸಂಬಳ ಎಲ್ಲಿ, ನಾಲ್ಕು ಸಾವಿರ ರೂಪಾಯಿ ದುಡ್ಡು ನೋಡಿದ್ದೀನಿ, ಐದು ಸಾವಿರಕ್ಕೆ ಬುಕ್ ಆಗ್ತೀನಿ ಹಿಂಗೆ. ಹಾಗಾಗಿ ಚಕ್ರವ್ಯೂಹದಿಂದ ನನ್ನ ತಳ ಬಂದೋಬಸ್ತಾಗಿ ಊರಿ ಇವತ್ತೂ ನಿಲ್ಲಿಸಿಲ್ಲ ಅದು ವೀರಸ್ವಾಮಿಯವರು ಚಕ್ರವ್ಯೂಹ. ಆಮೇಲೆ ಅವ್ರ ಮಗ ಏನು ಪಿಕ್ಚರ್ ಮಾಡಿದ್ರು ಬಹುತೇಕ ನನ್ನನ್ನು ಕರೆಯೋರು. ನನ್ನ ಅವರ ಸ್ನೇಹ ಬಹಳ ಆತ್ಮೀಯವಾಗಿದೆ. ಈಗ ದೂರ ದೂರ ಸಿಗ್ತಾ ಇಲ್ಲ, ಏನಿಲ್ಲ. ಅವ್ರಿಗೆ ಬೇಕು ಪಾತ್ರ ಅಂದರೆ ಅವರೇನು ರೇಟು ದೇಟು ಏನೂ ಮಾತಾಡಲ್ಲ. ನಾನು ಹಾಂ ಬರ್ತೀನಿ ನಡಿ, ಅವ್ರು ಏನು ಕವರ್ಗೆ ಹಾಕ್ಕೊಡ್ತಾರೋ ಅದು ಇಸ್ಕೊಂಡು ಬರ್ತಾ ಇರೋದು. ಹಾಗೆ ಅಷ್ಟೇ ಗೌರವವಾಗಿ ನೋಡಿಕೊಂಡ್ರು. ಶೂಟಿಂಗ್ ಕರ್ಕೊಂಡು ಹೋದರೆ ಎಲ್ಲ ಕರ್ಕೊಂಡು ಹೋದ್ರೆ ಬೇಕಾದಷ್ಟು ಪಿಕ್ಚರ್ ಮಾಡಿದೆ. ಆಮೇಲೆ
ನನ್ನಂತ ಜಗತ್ ಪ್ರಸಿದ್ಧ ಗಾಯಕನನ್ನ ಗುರ್ತಿಡದೆ ನಿಂತಿದ್ಯಲ್ಲ, ಅಲ್ಪ ಅಲ್ಪ ನಿಮ್ಮನ್ನ ನಾನು ಯಾವತ್ತೂ ನೋಡೇ ಇಲ್ವಲ್ಲ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.